jagadishshettar ಹೀಗೆ ಏಕಾಏಕಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಮರಳಬಾರದಿತ್ತು. ಕಾಂಗ್ರೆಸ್ ಅವರಿಗೆ ಎಲ್ಲವೂ ಕೊಟ್ಟಿತ್ತು ಎಂದು ಸಚಿವ ಎಚ್.ಕೆ.ಪಾಟೀಲ್ ಹುಬ್ಬಳ್ಳಿಯಲ್ಲಿಂದು ಹೇಳಿದ್ದಾರೆ. ನಗರದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಶಂಕರ್ ಪಾಟೀಲ್ ಮುನೇನಕೊಪ್ಪ ಶೆಟ್ಟರ್ ಅವರನ್ನ ಬಿಜೆಪಿಗೆ ಕರೆದೊಯ್ದಿದ್ದಾರೆ. ಆದರೆ ಶೆಟ್ಟರ್ ಹೀಗೆ ಪಕ್ಷ ಬಿಟ್ಟು ಶೆಟ್ಟರ್ ವಾಪಸ್ಸು ಹೋಗಬಾರ್ದಿತ್ತು ಅನ್ನೋದಷ್ಟೇ ನಮ್ಮ ನೋವು. ಲಕ್ಷ್ಮಣ ಸವದಿ ನಾನು ಕಾಂಗ್ರೆಸ್ನಲ್ಲೇ ಇರುತ್ತೇನೆ, ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ ಅಂತ ಹೇಳಿದ್ದಾರೆ. ಲಕ್ಷ್ಮಣ ಸವದಿ ಮತ್ತು ನನ್ನ ಒಡನಾಟ ಬಹಳಷ್ಟು ಹಳೆಯದ್ದು. ಸವದಿ ಏನು ಹೇಳುತ್ತಾರೆ ಹಾಗೆ ನಡೆದುಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ.
ಅವ್ರು ಯಾವ ಪಕ್ಷದೊಳಗೆ ಅದಾರ ಆ ಪಕ್ಷದೊಳಗೆ ಶೆಟ್ಟರನ್ನು ಎಳ್ಕೊಂಡು ಹೋಗಿದ್ದಾರೆ. ನಮ್ಮ ಪಕ್ಷಕ್ಕೆ ಬಂದು ಶೆಟ್ಟರು ಹೋಗಬಾರ್ದಾಗಿತ್ತು ಅನ್ನೋದಷ್ಟೇ ನಮ್ಮ ನೋವು. ಲಕ್ಷ್ಮಣ ಸವದಿಯವರಂತೂ ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ಕಾಂಗ್ರೆಸ್ನಲ್ಲೇ ಇರ್ತೇನೆ, ಯಾವುದೇ ಕಾರಣಕ್ಕೆ ನಾನು ಬದಲಾವಣೆ ಆಗೋದಿಲ್ಲ.
ಶೆಟ್ಟರ್ ಇದನ್ನೇ ಹೇಳಿದ್ರು ಸರ್, ಒಂದು ವಾರದಿಂದ ಶೆಟ್ಟರ್ ಸೇಮ್.
ಆದರೆ ಲಕ್ಷ್ಮಣ ಸವದಿಯವರು ನನಗೆ ಗುರ್ತಿದ್ದಾಗೆ, ನಂದು ಅವ್ರದ್ದು ಪರಿಚಯ ಭಾಳ ವರ್ಷದ್ದು, 30-40 ವರ್ಷ ಆಯ್ತು. ಏನು ಹೇಳ್ತಾರೆ ಹಂಗಿರ್ತಾರೆ ಅವರು. ಅದಕ್ಕೆ ಅವ್ರ ಮೇಲೆ ನಾನು ಅಪನಂಬಿಕೆ ಮಾಡೋದಾಗಲಿ ಸಂಶಯ ಮಾಡೋದಾಗಲಿ ಯಾವ ಕಾರಣವೂ ಇಲ್ಲ. ಅವ್ರು ನಮ್ಮ ಪಾರ್ಟಿಯಲ್ಲೇ ಇರ್ತಾರೆ, ನಮ್ಮ ಪಾರ್ಟಿಯಲ್ಲೇ ಅವ್ರು ಮುಂದುವರಿತಾರೆ ಅನ್ನುವಂಥ ಸಂಪೂರ್ಣ ನಂಬಿಕೆ ನಂದು.
ಇದೇ ವೇಳೆ ಕುಮಾರಸ್ವಾಮಿ ವಿರುದ್ಧವೂ ವಾಗ್ದಾಳಿ ನಡೆಸಿದ ಸಚಿವ ಎಚ್.ಕೆ.ಪಾಟೀಲ್, ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿ ಇಡಲು ಕುಮಾರಸ್ವಾಮಿ ಹಿಂದೆ ಮುಂದೆ ನೋಡುವುದಿಲ್ಲವೆಂದು ಕಿಡಿಕಾರಿದ್ರು. ಅಲ್ಲದೆ ಮಂಡ್ಯ ಧ್ವಜ ವಿಚಾರವಾಗಿಯೂ ಮಾತನಾಡಿ, ನಮ್ಮ ಸರ್ಕಾರ ವಿವಾದರಹಿತವಾಗಿ ನಡೆಯುತ್ತಿದೆ. ಹೀಗಾಗಿ ಹತಾಶೆಗೊಂಡಿರುವ ಬಿಜೆಪಿ ಭಾವನಾತ್ಮಕ ವಿಷಯಗಳಿಂದ ಶಾಂತಿ ಕದಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನರು ಎಲ್ಲವನ್ನ ನೋಡುತ್ತಿದ್ದು ಇದರ ಪರಿಣಾಮ ಭವಿಷ್ಯದಲ್ಲಿ ತಿಳಿಯಲಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಕ್ಕೇನು ವಿವಾದ ಆಗ್ತಾಯಿಲ್ಲ. BJPಯವರು ಹತಾಶಗೊಂಡಿದ್ದಾರೆ. ಹತಾಶರಾದ BJPಯವರು ಏನಾದರೂ ಒಂದು ವಿಷಯ ಹಿಂಗೆ ಭಾವನಾತ್ಮಕ ವಿಷಯಗಳ ಮೇಲೆ ಏನೋ ಮಾಡಬೇಕು ಅಂಥೇಳಿ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ನಾವೇನು ಗ್ಯಾರಂಟಿ ಕಾರ್ಯಕ್ರಮದ ಮೂಲಕ 1 ಕೋಟಿ ಬಡ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವಂಥ ಕ್ರಾಂತಿಕಾರಕ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಕ್ರಾಂತಿಕಾರಕ ಅಥವಾ ಐತಿಹಾಸಿಕ ಅಲ್ಲ, You show me a single country where 1 crore people, families which are below poverty line.
ಈ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಮತ್ತು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News, Hubballi.